ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗಲಿದ್ದಾರೆ ಎಂದು ತುಮಕೂರಿನಲ್ಲಿ ಗೊರವಯ್ಯನವರು ಭವಿಷ್ಯ ನುಡಿದಿದ್ದಾರೆ. ತುಮಕೂರು ನಗರದಲ್ಲಿ ನಡೆದ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಅತಿಥಿಯಾಗಿ ಭಾಗವಹಿಸಿದ್ದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾದ ಗೊರವಯ್ಯನವರು ನಿಮಗೆ ಮುಖ್ಯಮಂತ್ರಿ ಆಗುವ ಯೋಗವಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ರಾಜ್ಯದ ಮೊದಲ ದಲಿತ ಮುಖ್ಯಮಂತ್ರಿ ಯಾರು ಎಂಬ ಚರ್ಚೆ ಹಲವು ದಿನಗಳಿಂದ ನಡೆಯುತ್ತಿದೆ. ಈ ನಡುವೆ ಗೊರವಯ್ಯ ಭವಿಷ್ಯ ಕುತೂಹಲಕ್ಕೆ ಕಾರಣವಾಗಿದೆ. ತುಮಕೂರಿನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಬಿಎಸ್ ಅಬ್ದುಲ್ ಖಾದರ್ ಅವರು ನಿವೃತ್ತಿ ಆದ ಹಿನ್ನೆಲೆಯಲ್ಲಿ ನಗರದ ಗ್ರಂಥಾಲಯದ ಸಭಾಂಗಣದಲ್ಲಿ ಬೀಳ್ಕೊಡುಗೆ ಸಮಾರಂಭ ಆಯೋಜಿಸಲಾಗಿತ್ತು. ಸಮಾರಂಭದಲ್ಲಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕೆವಿ ಅಶೋಕ್ ಅವರು ತುಂಬು ಹೃದಯದಿಂದ ಇಲಾಖೆಯ ಗೌರವದೊಂದಿಗೆ ಅಬ್ದುಲ್ ಖಾದರ್ ಅವರಿಗೆ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ನಿವೃತ್ತ ಎಡಿಜಿಪಿ ವಜೀರ್ ಅಹಮದ್ ಐಪಿಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ C Gopal, 12 battalion SRP commandant Hamzi Hussain, DYSP Chandrashekar, Shekhar, Vinayak Shettigere, Manjunath, Om Prakash, Parameshwar ಹಾಗೂ ನಗರ ಮತ್ತು ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನಮ್ಮ ಮಕ್ಕಳು ಉತ್ತಮ ಅಂಕ ಪಡೆದಿದ್ದಾರೆ. ಇದಕ್ಕೆ ಪೋಷಕರು, ಶಿಕ್ಷಕರು ಮತ್ತು ಮಕ್ಕಳ ಪರಿಶ್ರಮದಿಂದ ನಾವು ಉತ್ತಮ ಫಲಿತಾಂಶವನ್ನು ಪಡೆದಿದ್ದೇವೆ ಎಂದು ನಳಂದ ಶಾಲೆಯ ಪ್ರಾಂಶುಪಾಲರಾದ ರಾಮಾಂಜನಪ್ಪ ಹರ್ಷ ವ್ಯಕ್ತಪಡಿಸಿದ್ದಾರೆ. ನಿನ್ನೆಯಷ್ಟೇ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದ್ದು, ತುಮಕೂರು ನಗರದ ಪ್ರತಿಷ್ಠಿತ ನಳಂದ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಅಂಕವನ್ನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗಳನ್ನ ಅಭಿನಂದಿಸಿ ಮಾತನಾಡಿದ ಶಾಲೆಯ ಪ್ರಾಂಶುಪಾಲ್ ರಾಮಾಂಜನಪ್ಪ ಅವರು, ನಮ್ಮ ವಿದ್ಯಾರ್ಥಿಗಳು ಉತ್ತಮ ಅಂಕ ಪಡೆದಿದ್ದಾರೆ. 619 ಅಂಕ ಪಡೆಯುವಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು, ಶಿಕ್ಷಕರು, ಆಡಳಿತ ಮಂಡಳಿ ಶ್ರಮದ ಫಲಿತಾಂಶವನ್ನು ನಾವು ಇಂದು ಪಡೆದಿದ್ದೇವೆ ಎಂದು ಹರ್ಷ ವ್ಯಕ್ತಪಡಿಸಿದರು.
2025 ಏಪ್ರಿಲ್ SLC ಪರೀಕ್ಷೆಯ ಉತ್ತಮ ಫಲಿತಾಂಶಕ್ಕೆ ನಮ್ಮ ಮಕ್ಕಳ ಈ ಒಂದು ಏಳಿಗೆಗೆ 621 ಮಾರ್ಕ್ ತೆಗಿಬೇಕಾದ್ರೆ ನಮ್ಮ ಮ್ಯಾನೇಜ್ಮೆಂಟು ಮತ್ತು ಪೇರೆಂಟು ಮತ್ತು ಮಕ್ಕಳ ಅದ್ರ ಜೊತೆಗೆ ನಮ್ಮ ಶಿಕ್ಷಕರ ಒಂದು ಉತ್ತಮ ಬಾಂಧವ್ಯದಿಂದಾಗಿ ಈ ಒಂದು ನಾವು ಫಲಿತಾಂಶವನ್ನು ಪಡೆದಿದ್ದೇವೆ. ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಮ್ಯಾನೇಜ್ಮೆಂಟು, ಪೋಷಕರು ಮತ್ತು ಶಿಕ್ಷಕರೊಂದಕ್ಕೆ ನಮ್ಮ ಮಕ್ಕಳ ಪರವಾಗಿ ನಾನು ವಂದನೆಯನ್ನು ಸಲ್ಲಿಸ್ತೇನೆ.
ಶಾಲೆಯ ವಿದ್ಯಾರ್ಥಿನಿ ದೀಕ್ಷಾ 625ಕ್ಕೆ 621 ಅಂಕಗಳನ್ನು ಪಡೆಯುವ ಮೂಲಕ ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಮೋಕ್ಷಿತಾ 625ಕ್ಕೆ 597 ಅಂಕವನ್ನು ಪಡೆಯುವ ಮೂಲಕ ಎರಡನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಸಂಪ್ರೀತ್ 625ಕ್ಕೆ 589, ಹರ್ಷಿತಾ 625ಕ್ಕೆ 581, ತಸ್ಲೀಂ 625ಕ್ಕೆ 561 ಅಂಕವನ್ನು ಪಡೆದು ಶಾಲೆಗೆ ಅತ್ಯುತ್ತಮ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ.
ನಮಸ್ತೆ, ನನ್ನ ಹೆಸರು ದೀಕ್ಷಾ ಅಂತ. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿರೋದು. ನನಗೆ SLC board ಎಕ್ಸಾಮಲ್ಲಿ 99% ಬಂದಿದೆ. It's just because of our teachers' effort. I thank all my teachers. Thank you.
ನನ್ನ ಹೆಸರು ಮೋಕ್ಷ ಅಂತ. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿರೋದು. ನಾನು SSLC board ಎಕ್ಸಾಮಲ್ಲಿ 95% ತೊಗೊಂಡಿದ್ದೀನಿ. ನನಗೆ ಟೀಚರ್ಸು ಮತ್ತು ಫ್ಯಾಮಿಲಿ ಸಪೋರ್ಟ್ ತುಂಬ ಮಾಡಿದ್ರು. ಅದರಿಂದ ನಾನು ಇಷ್ಟು ತೊಗೊಳೋದಕ್ಕೆ ಅನುಕೂಲ ಆಯಿತು. ನನ್ನ ಜೂನಿಯರ್ಸಿಗೆ ಏನು ಹೇಳೋದು ಅಂದರೆ, ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ದಾರೆ, ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾರೆ. ಸೊ ನೀವು ಅದನ್ನು ಉಪಯೋಗಿಸ್ಕೊಂಡು ನೆಕ್ಸ್ಟು ನೀವು ಒಳ್ಳೆ ಪರ್ಸೆಂಟೇಜ್ ತೊಗೊಳ್ಳಿ ಅಂತ ಹೇಳ್ತೀನಿ.
ನೀವು ಪರೀಕ್ಷೆ ಯಾವ ರೀತಿ ಪ್ರಿಪ್ರೇಷನ್ ಆದ್ರಿ?
ನಾನು ಅಷ್ಟೊಂದೇನು ಸೀರಿಯಸ್ಸಾಗಿರಲಿಲ್ಲ, ಬಟ್ ಸ್ವಲ್ಪ ಓಕೆ ಓಕೆ ಥರ ಇದ್ದೆ. ಬಟ್ ಒಂದು ಸ್ವಲ್ಪ ಜನ್ವರಿಯಿಂದ ಸ್ವಲ್ಪ ಸೀರಿಯಸ್ಸಾಗಿ ತೊಗೊಂಡೆ.
ಯಾವ ರೀತಿ ಓದಿದ್ರಿ?
ಅಂದರೆ ನಾನು ಟೀಚರ್ಸ್ ಹತ್ರ ನನ್ನ ಡೌಟ್ಸ್ ಏನಿದೆ ಕ್ಲಿಯರ್ ಮಾಡ್ಕೋತಾ ಇದ್ದೆ. ಮತ್ತು ಎಕ್ಸಾಮ್ 20 ಡೇಸ್ ಇರಬೇಕಾದ್ರೆ ಫುಲ್ಲು ರಿವೈಸ್ ಮಾಡ್ತಾಯಿದ್ದೆ. ನನಗೆ ಯಾವುದೇ ಡೌಟ್ಸ್ ಇದೆ ಅದೆಲ್ಲ ನನ್ನ ಫ್ರೆಂಡ್ಸು ಮತ್ತು ಟೀಚರ್ಸ್ ಹತ್ರ ಕೇಳಿಕೊಂಡು
ಶೇರ್ ಮಾಡ್ತಾ ಇದ್ದೆ.
ಶೇರ್ ಮಾಡ್ತಾಯಿದ್ದೆ.
ನನ್ನ ಹೆಸರು ತಸ್ಲೀಮು. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದು. ನಾನು 10th ಬೋರ್ಡಲ್ಲಿ 90% ತೆಗ್ದಿದ್ದೀನಿ. ಇದಕ್ಕೆ ನಾನು ನನ್ನ ಟೀಚರ್ಸು ಮತ್ತು ನನ್ನ ಪೇರೆಂಟ್ಸಿಗೆ thank you ಹೇಳೋಕೆ ಇಷ್ಟಪಡ್ತೀನಿ. ಈ ಸ್ಕೂಲಿಂದ ನಾನು ತುಂಬ ಕಲ್ತಿದ್ದೀನಿ. ತುಂಬ ಟೀಚರ್ಸ್ ಎಲ್ಲ ಫುಲ್ ಫ್ರೆಂಡ್ಲಿ ಆಗಿದ್ದಾರೆ. ಸೊ ನಾವು ಏನೇ ಡೌಟ್ ಕೇಳಿದ್ರು ಅಲ್ಲೇ ಕ್ಲಾರಿಫೈ ಮಾಡ್ತಾರೆ. ಅಂದರೆ ಲೈಕ್ ಬೆಳಗ್ಗೆ 8:30ಗೆಲ್ಲ ಸ್ಪೆಷಲ್ ಕ್ಲಾಸಿಗೆ ಕರೀತಾರೆ. ಅಂದರೆ ತುಂಬ ಕೋಚಿಂಗ್ ಕೊಡ್ತಾರೆ. ಇದರಿಂದ ಟ್ಯೂಷನಿಗೆ ಹೋಗೋಕೆ ನೆಸೆಸಿಟಿ ಇರಲ್ಲ.
ಹಾಂ, ಹೌದು. ಈಗ ನಿಮ್ಮ ಮನೇಲಿ ಯಾವ ರೀತಿ ಸಪೋರ್ಟ್ ಮಾಡಿದ್ರು ನಿಮಗೆ ಎಕ್ಸಾಮ್?
ಅಂದರೆ ಲೈಕ್ ಏನಾದರೂ ಡೌಟ್ ಇದ್ದರೆ, ಲೈಕ್ ಫಾರ್ ಎಕ್ಸಾಂಪಲ್ ಅಣ್ಣ ಇದ್ದರು, ಅವರು ನನಗೇನಾದರೂ ಡೌಟ್ ಇದ್ದರೆ ಮ್ಯಾಥ್ಸಲ್ಲೆಲ್ಲ ಸಾಲ್ವ್ ಮಾಡಿಕೊಡ್ತಿದ್ರು, ಹೆಲ್ಪ್ ಮಾಡ್ತಿದ್ದರು. ಆಮೇಲೆ ಕಾನ್ಫಿಡೆನ್ಸ್ ಎಲ್ಲ ಪಾಸಿಟಿವಿಟಿ ಕೊಡ್ತಿದ್ದರು ಮನೇಲೆಲ್ಲ.
ಏನು ಹೇಳಿ?
ನಮಸ್ತೆ, ನನ್ನ ಹೆಸರು ಸಂಪ್ರೀತ್ ಅಂತ. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದೇನೆ. ನನ್ನ ಪರ್ಸೆಂಟೇಜ್ ಬಂದು 94%. ನನಗೆ ಇಷ್ಟೊಂದು ಪರ್ಸೆಂಟೇಜ್ ಇವತ್ತು ಬರೋ ಕಾರಣ ಅಂದರೆ ನನ್ನ ಫ್ಯಾಮಿಲಿ ಮತ್ತು ನನ್ನ ಹಾರ್ಡ್ ವರ್ಕಿಂಗ್ ಮತ್ತು ಡೆಡಿಕೇಟೆಡ್ ಟೀಚರ್ಸ್ ಮತ್ತು ನನ್ನ ಫ್ರೆಂಡ್ಸ್, ಅವರೆಲ್ಲರ ಹಾರ್ಡ್ ವರ್ಕು ಮತ್ತು ಎಫರ್ಟಿಂದ ನನಗೆ ಇಷ್ಟೊಂದು ಪರ್ಸೆಂಟೇಜ್ ಬಂದಿದೆ.
ಹಾಂ,
ನನ್ನ ಹೆಸರು ಹರ್ಷಿತಾ ಅಂತ. ನಾನು ನಳಂದ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದೀನಿ. ನಾನು SLC 10th ಬೋರ್ಡಲ್ಲಿ 93%. ಇದಕ್ಕೆ ನಾನು ನಮ್ಮ ಪೇರೆಂಟ್ಸು, ನಮ್ಮ ಟೀಚರ್ಸು ಮತ್ತು ನನ್ನ ಹಾರ್ಡ್ ವರ್ಕಿಗೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಮತ್ತು ನಮ್ಮ ಸ್ಕೂಲಲ್ಲಿರೋ ಟೀಚರ್ಸ್ ಎಲ್ಲ ತುಂಬ ಕೋಆಪ್ರೇಟಿವ್ ಆಗಿದ್ದಾರೆ, ಫ್ರೆಂಡ್ಲಿ ಆಗಿದ್ದಾರೆ. ಅವು ಅಂದರೆ ಯಾವ ಟೈಮಿಗೂ ಡೌಟ್ ಕೇಳೋಕೆ ಹೋಗ್ತಿದ್ರೋ ಅವರೆಲ್ಲ ಡೌಟ್ ಕ್ಲಿಯರ್ ಮಾಡ್ಕೊಂಡು ಕೊಡ್ತಿದ್ದರು.
ಹೌದಾ? ನೀವು ಎಕ್ಸಾಮ್ಗೆ ಯಾವ ರೀತಿ ಪ್ರಿಪ್ರೇಷನ್ ಆದ್ರಿ?
ನಾನು 5ಗೆ ಎದ್ದೇಳ್ತಿದ್ದೆ. ಆಮೇಲೆ ಅಂದರೆ ಸ್ವಲ್ಪ ಹೊತ್ತು ಓದ್ಬಿಟ್ಟು ಅದೇ ಸ್ಕೂಲ್ ಟೈಮಿಗೆ ಆಗ್ತಿತ್ತು. ಸ್ಕೂಲಲ್ಲಿ ಒನ್ ಅವರ್ ಮುಂಚೆ ನಮಗೆ ಕರ್ಕೊಂಡು ಸ್ಪೆಷಲ್ ಕ್ಲಾಸಸ್ ತೊಗೊತಿದ್ರು. ಅದರಿಂದ ನಾವು ಟ್ಯೂಷನ್ ಹೋಗೋದು ಅಂದರೆ ಕ್ಯಾನ್ಸಲ್ ಆಗೋಯ್ತು. ನಾವು ಟ್ಯೂಷನ್ ಹೋಗೋದು ಬೇಡ್ದಿತ್ತು. ಸೊ ಹಾಗೆ ಮನೆಯಲ್ಲಿ ಅಂದರೆ ತುಂಬ ಕ್ವಶನ್ ಪೇಪರ್ಸ್ ಕೊಟ್ಟಿದ್ದರು ಟೀಚರ್ಸ್ ಎಲ್ಲ, ಅದನ್ನೇ ಪ್ರಿಪೇರ್ ಆಗಿಬಿಟ್ಟು ಪ್ರಿಪ್ರೇಷನ್ ಮಾಡಿದ್ವಿ.
A special thanks to our Nalanda management and our teachers for their wonderful support. Twinkle, twinkle, little star, Nalanda is a superstar.
Sira ತಾಲೂಕಿನ ಬಂದಕುಂಟೆ ಗ್ರಾಮದ ಇಂಚರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಟಾಪರ್ ಆಗಿದ್ದು, ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಇಂಚರಳನ್ನ ಸನ್ಮಾನಿಸಿ ಗೌರವಿಸಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625ಕ್ಕೆ 621 ಅಂಕ ಪಡೆದು ಶಿರಾ ತಾಲೂಕಿನ ಬಂದಕುಂಟೆ ಗ್ರಾಮದ ಎಸ್ಎಂ ಇಂಚರ ಟಾಪರ್ ಆಗಿದ್ದಾರೆ. ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಸೇರಿದಂತೆ ಬಂದಕುಂಟೆ ಗ್ರಾಮಸ್ಥರು ವಿದ್ಯಾರ್ಥಿನಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ತಾಯಿ ಪವಿತ್ರ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ತಿಮ್ಮೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್, ರಂಗನಾಥಪ್ಪ, ಮುಖಂಡ ಕುಂಟೇಗೌಡ, ರಾಮಕೃಷ್ಣಪ್ಪ, ಉಮೇಶ್, ತಿಪ್ಪೇಸ್ವಾಮಿ, ರೇವಣ್ಣ, ಸುರೇಶ್, ಪ್ರಭುದೇವ, ರಘು ಸೇರಿದಂತೆ ಬಂದಕುಂಟೆ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ನಾನು ನಮ್ಮ ಶಾಲೆಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಊರಿನ ಜನರಿಗೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಟೀಚರ್ಸ್ ಮತ್ತು ಪೇರೆಂಟ್ಸ್ ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು. ಎಲ್ಲರೂ ಕೂಡ ಟೀಚರ್ಸ್ ತುಂಬಾ ಸಪೋರ್ಟಿವ್ ಆಗಿದ್ದರು. ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬಂದ್ಕುಂಟೆ ಊರಿನ ಜನರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
SSLC ಶಿಕ್ಷಣ ಆಯಿತು, ಮತ್ತೆ ಮುಂದಕ್ಕೆ ಯಾವ ಥರ ಯಾವ ಶಿಕ್ಷಣ ಯಾವ ರೀತಿ ಆಗಬೇಕು ಅಂತ ನಿಮ್ಮ ಕನಸಿದೆ ಅಂತ?
ಮುಂದಕ್ಕೆ PCMC ತೊಗೊಂಡ್ಬಿಟ್ಟು ನಾನು ಡೇಟಾ ಸೈಂಟಿಸ್ಟ್ ಆಗೋಕೆ ಇಷ್ಟಪಡ್ತೀನಿ.
ವಿಜ್ಞಾನಿ ಆಗಬೇಕು ಅಂತ.
ಹೌದು,
ಯಾಕೆ ವಿಜ್ಞಾನಿ ಆಗಬೇಕು ಅಂತ ನಿಮಗೆ ಆಸೆ?
ಡೇಟಾ ಸೈಂಟಿಸ್ಟು ಈಗ ಇಂಡಿಯಾದಲ್ಲಿ ಮೊದಲು ಅದು ಟಾಪ್ 1 ಜಾಬ್ ಇದೆ. ಅದು ಹಾಗೆ ಕೋಡಿಂಗ್ ಕಲಿಯೋಕ್ಕೆ ತುಂಬ ಇಷ್ಟ ನನಗೆ, ಅದರಲ್ಲಿ ತುಂಬಾ ಆಸಕ್ತಿ ಇದೆ ಮೊದಲನೇದಾಗಿ. ಸೊ ಹಾಗಾಗಿ ಅದು ಇಂಡಿಯಾದಲ್ಲಿ ಫಸ್ಟ್ ಜಾಬ್ ಅದೇ ಇರುತ್ತೆ. ಸೊ ಹಾಗಾಗಿ ನಾನು ಅದನ್ನು ಆಗೋಕ್ಕೆ ಇಷ್ಟಪಡ್ತಿದ್ದೀನಿ.
ಈಗ ಕಲಿತಿರೋಂಥ ವಿದ್ಯಾರ್ಥಿಗಳಿಗೆ ಯಾವ ಥರ ಪ್ರಿಪ್ರೇಷನ್ ಆಗೋಕ್ಕೆ ನೀವು ಸಲಹೆ ಕೊಡ್ತೀರಾ?
ಫಸ್ಟಿಗೆ ಟೆಕ್ಸ್ಟ್ ಬುಕ್ ಚೆನ್ನಾಗಿ ಓದಬೇಕು ಮತ್ತು ಟೀಚರ್ಸ್ ಏನು ಹೇಳ್ತಾರೋ ಅದನ್ನು ಕ್ಲೀನಾಗಿ ಓದಿಬಿಟ್ಟು ಮತ್ತು ರಿವಿಸನ್ ಮಾಡ್ತಿರಬೇಕು. ಮನೆಗೆ ಬಂದು ಟೀಚರ್ಸ್ ಏನು ಹೇಳ್ತಾರೋ ಅದನ್ನು ಓದಿದ್ರೆ ನೀವು ಎಲ್ಲರೂ ತೆಗಿಬೋದು ಮುಂದೆ.
ಪ್ರತಿ ಸಾರಿನೂ ಹೆಣ್ಮಕ್ಳೇ ಸಾಧನೆ ಮಾಡ್ತಾರೆ, ಸಾಧನೆ ಯಾಕೆ ಹೆಣ್ಮಕ್ಳೇ ಸಾಧನೆ ಮಾಡ್ತಾರೆ ಅಂತ ನಿಮ್ಮ ಅನಿಸಿಕೆ?
ಆ ಥರ ಏನಿಲ್ಲ, ಎಲ್ಲರೂ ಮಾಡ್ಬೋದು. ಆದರೆ ಇಂಟ್ರೆಸ್ಟ್ ಇರೋರು ಎಲ್ಲರೂ ಮಾಡ್ತಾರೆ. ಓದಬೇಕು ಅನ್ನೋ ಇಂಟ್ರೆಸ್ಟು ಮತ್ತು ಯಾರ್ಯಾರು ಕಷ್ಟಪಡ್ತಾರೋ ಎಲ್ಲರೂ ಅವರು ಸಾಧನೆ ಮಾಡ್ತಾರೆ. ಹಾಗೆ ಹೆಣ್ಮಕ್ಳೇ ಅಂತ ಏನಲ್ಲ.
ನೀವು thanks ಹೇಳೋದಾದ್ರೆ ಯಾರಿಗೆ ಹೇಳ್ತೀರಲ್ಲ?
Thanks ನಮ್ಮ ಸ್ಕೂಲಿಗೆ ಹೇಳ್ತೀನಿ, ಹಾಗೆ ಟೀಚರ್ಸ್, ನಮ್ಮ ಪೇರೆಂಟ್ಸ್ ಮತ್ತು ಊರಿನ ಜನರಿಗೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಇದೂರಲ್ಲಿ ನಿಮ್ಮ ಸ್ವಗ್ರಾಮದಲ್ಲಿ ಈ ಥರ ಸಂಭ್ರಮಾಚರಣೆ ಮಾಡ್ತಿರೋದು ನಿಮ್ಗೆ ಏನು ಅನಿಸುತ್ತೆ?
ತುಂಬ ಖುಷಿ ಆಗುತ್ತೆ.
ಸಾಕಷ್ಟು ಜನ ಈಗ ನೋಡಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಿಮಗೆ ಸನ್ಮಾನ ಮಾಡಿದ್ರು ಮತ್ತು ಕೇಕ್ ಕಟ್ ಮಾಡಿ ಸಂಭ್ರಮಿಸ್ತಾ ಇದಾರಲ್ಲ, ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಈಗ?
ತುಂಬ ಖುಷಿ ಅನ್ನಿಸ್ತಿದೆ. ನಾನು ತಗೊಂಡಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಇನ್ನೂ ಸ್ವಲ್ಪ ತೊಗೊಂಡಿದ್ರೆ ಇನ್ನೂ ಖುಷಿ ಆಗ್ತಿತ್ತು.
ಸ್ಟೇಟ್ ಟಾಪರ್ ಆಗ್ತಿದ್ರಿ, PUCನಾಗ ಪ್ರಯತ್ನ ಪಡ್ಬೋದಲ್ಲ?
ಸ್ಟೇಟ್ ಟಾಪರ್ ಆಗ್ತಿದ್ದೆ. PUCಲಿ ಪ್ರಯತ್ನ ಪಡ್ತೀನಿ.
Thank you.
Sira ತಾಲೂಕಿಗೆ ಮೊದಲನೇ ರ್ಯಾಂಕ್ ಪಡೆದಿರೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗಿದೆ. ಇಂಥ ಮಕ್ಕಳು ಇರೋದ್ರಿಂದ ನಮ್ಗೆ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ಬಂತು, ನಮಗೆಲ್ಲ ಒಂದು ಒಳ್ಳೆ ಕೀರ್ತಿ ಬಂತು, ನಮ್ಮ ಊರಿಗೆ ಒಳ್ಳೆ ಹೆಸರು ಬಂತು ಅಂತೇಳಿ.
ಸುಹಾಸ್ ಹತ್ಯೆಗೂ ಮುನ್ನ, ಹತ್ಯೆಗೂ ನಂತರ ರಿವೆಂಜ್ ಪೋಸ್ಟ್ಗಳ ವಿರುದ್ಧ ಮಂಗಳೂರು ಪೊಲೀಸರು ಸಮರ ಸಾರಿದ್ದು, ಮಂಗಳೂರು ಠಾಣೆಗಳಲ್ಲಿ ಎಫ್ಐಆರ್ ದಾಖಲಾಗಿದೆ. ಸುಹಾಸ್ ಹತ್ಯೆಗೂ ಮುನ್ನ ಮತ್ತು ಹತ್ಯೆ ಬಳಿಕ ರಿವೆಂಜ್ ಪೋಸ್ಟ್ಗಳು ಎಲ್ಲೆಡೆ ಹರಿದಾಡಿದವು. ಹೀಗಾಗಿ ಎಸ್ಎಂಗಳಲ್ಲಿ ವೈರಲ್ ಆಗಿದ್ದ ಪ್ರತೀಕಾರದ ಪೋಸ್ಟ್ಗಳ ವಿರುದ್ಧ ಕೊನೆಗೂ ಎಚ್ಚೆತ್ತುಕೊಂಡಿರುವ ಮಂಗಳೂರು ಪೊಲೀಸರು ಇದೀಗ ಸಮರ ಸಾರಿದ್ದಾರೆ. ಹಲವು ಇನ್ಸ್ಟಾಗ್ರಾಂ ಪೇಜ್ಗಳು, ಫೇಸ್ಬುಕ್ಗಳಲ್ಲಿ ಪ್ರತೀಕಾರದ ಪೋಸ್ಟ್, ವಾಟ್ಸ್ಆಪ್ ಸಂದೇಶ ಹಿನ್ನೆಲೆ ಮಂಗಳೂರು ಉತ್ತರ, ಮಂಗಳೂರು ದಕ್ಷಿಣ, ಮುಲ್ಕಿ, ಉರ್ವ, ಬರ್ಕೆ, ಮೂಡಬಿದಿರೆ, ಕಾವೂರು ಠಾಣೆಗಳಲ್ಲಿ ಎಫ್ಐಆರ್ ದಾಖಲಾಗಿದೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಕೇಸನ್ನ ಮಂಗಳೂರು ಪೊಲೀಸರು ಭೇದಿಸಿದ್ದಾರೆ. ಸುಹಾಸ್ ಶೆಟ್ಟಿಯನ್ನು ಕೊಚ್ಚಿ ಕೊಲೆ ಮಾಡಿದ 8 ಪಾತಕಿಗಳನ್ನ ಬಂಧಿಸಿದ್ದಾರೆ. ಸುಹಾಸ್ ಶೆಟ್ಟಿಯನ್ನ ಕೊಚ್ಚಿ ಕೊಲೆ ಮಾಡಿದ್ದು 9 ಪಾತಕಿಗಳು ಎಂದು ಗೊತ್ತಾಗಿದೆ. ಮಂಗಳೂರಿನ ಶಾಂತಿಗಡ್ಡೆ ಪೇಜಾವರ ಗ್ರಾಮದ ಅಬ್ದುಲ್ ಸಫ್ಗಾನ್, ಮೇಸ್ಟ್ರಿ ಕೆಲಸ ಮಾಡುತ್ತಿರುವ ನಿಯಾಜ್, ಮಂಗಳೂರಿನ ಹೊರವಲಯದ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡುತ್ತಿರುವ ಅಬ್ದುಲ್ ರಜಾಕ್ ಮಗ ಮಹಮ್ಮದ್ ಮುಜ್ಮಿಲ್ ಕೊಲೆಯಲ್ಲಿ ಪಾಲ್ಗೊಂಡಿದ್ದಾನೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ.
The press conference about the Suhas Shetty murder case.
Yeah. So the murder case, our police has been able to nab the culprits within a day, and 8 people have been arrested, those who are directly involved in the murder of Suhas Shetty. So the full story of why it was done, because it was a pre-planned killing. So all that will come out in details. 8 people have been arrested, and that has already been mentioned by our commissioner. The names of the people have been mentioned, and from where they have come also, we've mentioned all those details. So everything else will come out. So it is very unfortunate that this incident took place, but I think a lot needs to be done even in the future to prevent this kind of communal and this kind of violence that is taking place.
Sir, importantly, today you announced the anti-communal task force.
Yes, anti-communal force is being established here because this communal politics is being misused by many, many people. This using religion, anti-social elements. This is being, who are the people involved in this? Rowdy sheeters and anti-social elements and members of political parties, members of organizations. They are all using this for their personal, private and political gain. And they are not bothered about the reputation of the district. They are not bothered about how people are going to be suffering. So this has to be tackled with iron hand and with the proper focus. That's why an anti-communal force will be established in Mangalore to look into this specifically.
ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಮತ್ತು ಮಂಗಳೂರು ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಖಂಡಿಸಿ ಚಿಕ್ಕಮಗಳೂರು ನಿವಾಸಿಗಳು ಇಂದು ಜಿಲ್ಲಾ ಬಂದ್ ನಡೆಸಿದ್ದಾರೆ. ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಮತ್ತು ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಖಂಡಿಸಿ ಚಿಕ್ಕಮಗಳೂರು ನಿವಾಸಿಗಳು ಇಂದು ಜಿಲ್ಲಾ ಬಂದ್ ನಡೆಸುತ್ತಿದ್ದಾರೆ. ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಚಿಕ್ಕಮಗಳೂರು ಪಟ್ಟಣದ ಅಂಗಡಿಗಳನ್ನು ಮುಚ್ಚಲಾಗಿದೆ. ಚಿಕ್ಕಮಗಳೂರಿನಲ್ಲಿ ಶನಿವಾರದ ಸಂತೆಯನ್ನ ಸ್ಥಗಿತಗೊಳಿಸಲಾಗಿದೆ. ಸಂಜೆ 6 ಗಂಟೆಯವರೆಗೆ ಬಂದ್ ಇರಲಿದೆ. ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲಾ ಬಂದ್ಗೆ ಕರೆ ನೀಡಲಾಗಿತ್ತು. ಈ ವೇಳೆ ಬಸ್ಗಳ ಮೇಲೆ ಕಲ್ಲು ತೂರಲಾಗಿತ್ತು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.